ನಮಸ್ಕಾರ ಎಲ್ಲ ನಮ್ಮ ರೈತ ಮಿತ್ರರಿಗೆ. ನಾನು ನಿಮ್ಮ ಮಧುಸೂದನ್, ಕೃಷ್ಣಾರ್ಜುನ ಹೈಟೆಕ್ ನರ್ಸರಿ, ಇರ್ಕಲ್ಗಡ, ಕೊಪ್ಪಳ ಜಿಲ್ಲೆ. ನೋಡಿ, ಮುಂಬರುವ ದಸರಾ ಮತ್ತು ದೀಪಾವಳಿಗಾಗಿ ನಮ್ಮಲ್ಲಿ ಚೆಂಡುವಿನ ಸಸಿಗಳು, ಸದೃಢವಾದ ಸಸಿಗಳು ಸಿದ್ಧವಾಗ್ತಾ ಇದ್ದಾವೆ ಮತ್ತು ಸಿದ್ಧವಾಗಿವೆ. ಯಾರಿಗೆ ಸಸಿಗಳು ಬೇಕಾದರೆ ನಮಗೆ ಕರೆ ಮಾಡಿ. ಮತ್ತು ಇನ್ನೊಂದು ವಿಶೇಷವಾಗಿ ನಮ್ಮ ಕೊಪ್ಪಳದಿಂದ ಬಸ್ಸಿನ ವ್ಯವಸ್ಥೆ ಇರುವಂಥ ಯಾವುದೇ ಊರಿಗೆ, ಯಾವುದೇ ಊರು, ಮೈಸೂರು, ಬೆಂಗಳೂರು, ಗುಲ್ಬರ್ಗ, ರಾಯಚೂರು, ಇನ್ನು ಯಾವ ಊರು ಹೇಳ್ತೀರಾ ಆ ಊರಿಗೆ ನಾವು ಸಸಿಗಳನ್ನು ಕಳಿಸ್ಕೊಡ್ತಾ ಇದ್ದೀವಿ. ಶಾಲಿಮಠ ಅವರೇ, ಸ್ವಲ್ಪ ನಮ್ಮ ಸಸಿಗಳು ಹೆಂಗಿದಾವೆ ಹೇಳ್ರಿ ಸರ. ಡಾಕ್ಟ್ರೆ ಎತ್ತನ
ಸಸಿಗಳು ಈ ತರ ಇದಾವು, ತುಂಬಾ ಚೆನ್ನಾಗಿದಾವು,
ಅರ್ಜುನ್ ಸಸಿಗಳು ತೋರಿಸ್ರಿ. ನೋಡ್ರಿ, ಸಸಿಗಳು ನೋಡಿ, ಬೇರ್ ನೋಡಿ, ಆಮೇಲೆ ಎಷ್ಟು ಸ್ಟೆಮ್ ನೋಡಿ ಎಷ್ಟು ಹಾರ್ಡಾಗಿದೆ. ಸೊ ಈ ಥರ ಸಸಿಗಳಿದ್ರೆ ಯಾವುದೇ ಊರಿಗೆ ಬಸ್ ಮುಖಾಂತರ ಕಳಿಸಿದಾಗ ನಿಮ್ಗೇನೂ ಸಮಸ್ಯೆ ಆಗಲ್ಲ.
ಚೆನ್ನಾಗಿದೆ.
ನಾವು ನಮ್ಮ ಗೊಬ್ಬರ ಚೀಲದಲ್ಲಿ ಕಳಿಸ್ಕೊಡ್ತೀವಿ ನಿಮ್ಗೆ. ಯಾವುದೇ ನೋಡಿ ಏನಾದರೂ ಜುಮ್ ಅನ್ನಂಗಿಲ್ಲ ಸಸಿಗಳು. ನಮ್ಮ ಮಂಜಣ್ಣವರು ನಮ್ಮ ಸಸಿಗಳನ್ನ ತುಂಬ ಪ್ರೀತಿಯಿಂದ ಬೆಳೆಸಿದ್ದಾರೆ. ಇಲ್ಲಿದ್ದಾರೆ ನೋಡ್ರಿ, ನಮ್ಮ ಇಡೀ ನರ್ಸರಿ ನೋಡ್ಕೊಳ್ಳೋಂಥವ್ರು ಇವರು ಮತ್ತು ನಮ್ಮ ಗೌಡ ಅವರು ನರ್ಸರಿ ನೋಡ್ಕೋತಾರೆ. ನೋಡಿ ಸಸಿಗಳನ್ನ ಯಾವ ಥರ ಮೇಂಟೈನ್ ಮಾಡಿದ್ದಾರೆ. ನಿಜವಾಗ್ಲೂ ಇವರಿಗೆ ಒಂದು ಹ್ಯಾಟ್ಸ್ ಆಫ್. ಸೊ ಯಾವುದೇ ಊರಿಗೆ ನಾವು ಪಾರ್ಸಲ್ ಕಳಿಸ್ಕೊಡ್ತೀವಿ. ಮತ್ತು ನಿಮಗೆ ನೀವು ಇಲ್ಲಿ ಬರೋ ಅವಶ್ಯಕತೆನೂ ಇಲ್ಲ, ಫೋನ್ ಮಾಡಿ ನಮಗೆ ಹೇಳಿದ್ರೆ ಸಾಕು, ನಾವು ನಿಮ್ಮ ಊರಿಗೆ ಸಸಿಗಳನ್ನ ಕಳಿಸ್ಕೊಡ್ತೀವಿ. ನೋಡ್ಬೋದು ಸಸಿಗಳು, ತೋರ್ಸಪ್ಪ ಸಸಿಗಳು ತೋರ್ಸಪ್ಪ.
ಎಲ್ಲ ಒಂದೇ ಲೆವೆಲ್ ಇದು,
ನೋಡ್ರಿ, ಎಲ್ಲ ಒಂದೇ ಲೆವೆಲಲ್ಲಿ ಇದ್ದಾವೆ, ಹೆಚ್ಚು ಕಮ್ಮಿ ಇಲ್ಲ, ಏನಿಲ್ಲ.
ಒಂದೇ ಲೆವೆಲ್ ಐತೆ, ಒಂದೇ ಲೆವೆಲ್, ಒಂದೇ ಲೆವೆಲ್.
ಒಂದು ಚುಕ್ಕಿ ಆಗಲಿ ರೋಗ ಆಗಲಿ ಏನೂ ಕಾಣಲ್ಲ ನಿಮಗೆ. ಸೊ ಆ ಥರ ಮೇಂಟೈನ್ ಮಾಡಿದ್ದೀವಿ, ತುಂಬ ಶ್ರಮ ಪಟ್ಟಿದ್ದೀವಿ ನಿಮ್ಗೆಲ್ಲರಿಗಾಗಿ.
ನೀಟಾಗಿದಾವು ಅಷ್ಟು ಸಸಿಗಳೆಲ್ಲವೂ.
ಭಾಳ ಚೆನ್ನಾಗಿದೆ.
ಈಗ ಸ್ವಲ್ಪ ಎಣ್ಣೆ ಹೊಡಿಬೇಕು.
ನಮ್ಮ ಶಾಲೆ ಮಟ್ಟವ್ರು ಹೇಳ್ಬೇಕು, ಹೆಂಗಿದಾವೆ ಸರ್ ಸಸಿಗಳು?
ಇಲ್ಲೇ ಬರ್ತಾವ.
ತುಂಬಾ ಚೆನ್ನಾಗಿದಾವೆ ಸರ್, ಚೆನ್ನಾಗಿದ್ದಾವೆ ಎಲ್ಲ.
ಚೆನ್ನಾಗಿದಾವಿಲ್ರಿ? ನಿಮ್ಗೆ ಸಮಾಧಾನ ಐತಿಲ್ರಿ?
ಇಲ್ಲ, ಹೆಲ್ದಿ ಇದಾವೆ ಎಲ್ಲ ಸಸಿಗಳು, ತುಂಬಾ ಹೆಲ್ದಿ ಇದಾವು.
ಎಲ್ದಿದಾವಲ್ರಿ? ಗ್ರೀನರಿ ಆಗ್ಬೋದು, ಒಂದು ಚುಕ್ಕಿ ಆಗಲಿ ಏನೂ ಇಲ್ಲ, ಎಲ್ಲ.
ಆಮೇಲೆ ಒಂದು ದೊಡ್ಡದು ಒಂದು ಚಿಕ್ಕದು ಏನಿಲ್ಲ, ಎಲ್ಲ ಒಂದೇ ಲೆವೆಲ್ ಇದಾವೆ, ಹಚ್ಚಕ್ ರೆಡಿ ಇದಾವೆ.
ಓಕೆ.
ಆಮೇಲೆ ದೀಪಾವಳಿ ದಸರಾ ಈಗ ಹತ್ರ ಬಂತಲ್ಲ.
ಆಮೇಲೆ ಇನ್ನೊಂದು ವಿಷಯ, ನಮ್ಮಲ್ಲಿ ನೀವು ದೀಪಾವಳಿ ಹಬ್ಬಕ್ಕೆ ಅರ್ದು ಮಾರುವಂಥ ಗಿಡಗಳೇನಿರ್ತಾವಲ್ಲ, ಚೆಂಡುವಿನ ಸಸಿಗಳು ಅರ್ದು ಡೈರೆಕ್ಟ್
ಗಿಡ ತಳಿ.
ಗಿಡತಳಿ ನಮ್ಮ ಹತ್ರ ಸುಮಾರು ವೆರೈಟಿಗಳಿದ್ದಾವೆ. ಒಳ್ಳೆ ಟೆನ್ನಿಸ್ ಬಾಲ್ ವೆರೈಟಿಗಳು, ಗಿಡತಳಿಗಳು ನಮ್ಮ ಹತ್ರ ಸುಮಾರು ಇದ್ದಾವೆ. ಸೊ ಗಿಡತಳಿಗಳೇ ಬೇಕಾದಂಥವ್ರು ನಮಗೆ ಕರೆ ಮಾಡಿ, ನಾವು ಕಳಿಸ್ಕೊಡ್ತೀವಿ. ಇಂತಿ ನಿಮ್ಮ ಮಧುಸೂದನ್, ಕೃಷ್ಣಾರ್ಜುನ ಹೈಟೆಕ್ ನರ್ಸರಿ, ಇರ್ಕಲ್ಗಡ. ನಮಸ್ಕಾರ.